ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಕಣ್ಣ ಚೆಕಪ್ ಮಾಡ್ಸಕ್ ಬಂದಿದ್ದೆ. ಏನಕ್ಕೆ ಅಂದ್ರೆ ಇವಾಗಿನ ಕಾಲದಲ್ಲಿ ಮೊಬೈಲ್ ಜಾಸ್ತಿ ಜನ ನೋಡ್ತಾ ಇರ್ತಾರೆ, ತುಂಬಾ ಜನ ತಲೆನೋವಿರುತ್ತೆ, ಒಂದೊಂದು ಸಣ್ಣ ಅಕ್ಷರ ಕಾಣಿಸೋದೇ ಇಲ್ಲ, ಇವತ್ತು ದೂರದೃಷ್ಟಿನೂ ಕಾಣಿಸೋದಿಲ್ಲ. ಅದಕ್ಕೋಸ್ಕರ ನಮ್ಮ ಸಿರಾ ಟೌನ್ ಅಲ್ಲಿ ಕಣ್ಣಿನ ಪರೀಕ್ಷೆನ ಫ್ರೀಯಾಗಿ ಮಾಡ್ತಿದ್ದಾರೆ. ಎಲ್ಲಿ ಅಂದ್ರೆ ನಮ್ ಸಿರಾ ಟೌನ್ ಅಲ್ಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಮುಂದೆ ಅದೇ ರೋಡಲ್ಲೇ ಬಂದ್ರೆ ವಿಷ್ಣು ಐಕೇರ್ ಅಂತನ ಇಲ್ಲಿ ನೋಡ್ತಾ ಇರ್ಬೋದು. ಇದ್ರೊಳಗಡೆ ಬಂದ್ರೆ ಖಂಡಿತ ನಿಮ್ಗೆ ಕಣ್ಣಿನ ಫ್ರೀಯಾಗಿ ಇಲ್ಲಿ ಚೆಕಪ್ ಮಾಡ್ತಾರೆ. ಮತ್ತೆ ಅದು ತಕ್ಕಂತೆನೆ ನಿಮಗೆ ಕನ್ನಡಕನ್ನು ಸಹ ಕೊಡ್ತಾರೆ. ಮೇಡಮ್, ಇವಾಗ ಕಸ್ಟಮರ್ ನಿಮ್ಮ ಹತ್ರ ಬಂದ್ರೆ ಕಣ್ಣಿನ ಪರೀಕ್ಷೆಗೆ ನಿಮ್ಮ ಇದ್ರಲ್ಲಿ ಏನೇನು ಅನುಕೂಲ ಇದೆ ಹೇಳಿ ಮೇಡಮ್.
ಸರ್, ನಮ್ದು ವಿಷ್ಣು ಐಕೇರು ಸ್ಟಾರ್ಟ್ ಆಗಿ ಒಂದ್ 20 ಡೇಸ್ ಆಗಿದೆ. 31ನೇ ತಾರೀಕು ಸ್ಟಾರ್ಟ್ ಆಗಿರೋದು. ನಮ್ಮಲ್ಲಿ ಏನೇನ್ ನಿಮ್ಗೆ ಸೌಲಭ್ಯ ಸಿಗುತ್ತೆ ಅಂದ್ರೆ, ಉಚಿತವಾಗಿ ನಾವು ಕಂಪ್ಯೂಟರೈಸ್ಡ್ I testing ಮಾಡಿಸ್ಕೊಡ್ತೀವಿ. ಉಚಿತವಾಗಿ ಕಂಪ್ಯೂಟರ್ ಕೃತವಾಗಿ ಕಣ್ಣಿನ ಪರೀಕ್ಷೆ ಮಾಡಲಾಗುತ್ತೆ. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಯಾರ್ಯಾರಿಗೆ ಕಣ್ಣಿನ ತೊಂದರೆ ಆಗುತ್ತೆ, ಕಣ್ ಮೊಬ್ಬಾಗುತ್ತೆ, ಪ್ರತಿಯೊಬ್ಬರಿಗೂ ಪರೀಕ್ಷೆ ಮಾಡಿ ಅವರಿಗೆ ತಕ್ಕಂತಹ ಸೂಕ್ತವಾಗಿರೋ ಕನ್ನಡಕನ ನಾವು ಅವರಿಗೆ ಹಾಕ್ಲಿಕ್ಕೆ ಹೇಳ್ತೀವಿ. ನಮ್ಮಲ್ಲಿ ಬಂದು ನಿಮ್ಗೆ ಕಾಂಟ್ಯಾಕ್ಟ್ ಲೆನ್ಸ್ ಸಿಗುತ್ತೆ. ಮತ್ತೆ ಎಲ್ಲಾ ಏಜ್ ಗ್ರೂಪ್ನವ್ರಿಗೂ ಸಹ ಕನ್ನಡಕಗಳು ಸಿಗುತ್ತೆ. 40 ವರ್ಷ ಮೇಲ್ಪಟ್ಟವರಿಗೆ ಚಿಕ್ಕ ಅಕ್ಷರಗಳು ಓದೋದಕ್ಕೆ ತುಂಬಾ ತೊಂದರೆ ಆಗುತ್ತೆ. ಅಂತವ್ರಿಗಂತೂ ಕಂಪಲ್ಸರಿ ಕನ್ನಡಕ ಬೇಕಾಗಿರುತ್ತೆ. ನಮ್ಮಲ್ಲಿ ಎರಡ್ ತರ ಸಿಗುತ್ತೆ, ಬೈಫೋಕಲ್ ಒಂದು, ಪ್ರೋಗ್ರೆಸಿವ್ ಲೆನ್ಸಸ್ ಅಂತ ಒಂದು. ಎಲ್ಲಾ ತರದ್ದು ಮಾಡ್ಕೊಡ್ತೀವಿ. ನಮ್ಮಲ್ಲಿ ನೀವು ಬಂದ್ರೆ 800 ರೂಪಾಯಿಂದ ಕನ್ನಡಕ ಸ್ಟಾರ್ಟ್ ಆಗುತ್ತೆ. ನಮ್ಮಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ 800 ರೂಪಾಯಿಂದ ಮಾಡ್ಕೊಡ್ತಾ ಇದ್ದೀವಿ. ಯಾಕೆಂದ್ರೆ ಹೊಸದಾಗಿ ಪ್ರಾರಂಭ ಆಗಿರೋದ್ರಿಂದ ನಿಮಗೆ ಆಫರ್ ಪ್ರೈಸ್ ಅಂತಾನೆ ಹೇಳ್ಬೋದು. ನಿಮಗೆ ಒಂದು ಒಳ್ಳೆ ಅನುಕೂಲ ಮಾಡ್ಕೊಡ್ತೀವಿ ನಮ್ ಶಿರಾದಲ್ಲಿ. ಬನ್ನಿ, ವಿಸಿಟ್ ಮಾಡಿ.
ಸ್ನೇಹಿತರೆ, ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ರೆ ದಯವಿಟ್ಟು ಶೇರ್ ಮಾಡಿ. ನಮ್ಮ ಸಿರಾ ಟೌನ್ ಅಲ್ಲಿ ತುಂಬಾ ಜನ ಗೊತ್ತಿರಲ್ಲ ಈ ಕನ್ನಡಕ, ಅದು ಕಣ್ಣಿನ ಪರೀಕ್ಷೆ ಫ್ರೀ ಆಗಿ ಮಾಡ್ತಿದ್ದಾರೆ. ಖಂಡಿತ ಒಮ್ಮೆ ವಿಸಿಟ್ ಮಾಡಿ ಸ್ನೇಹಿತರೆ. ಮೇಡಮ್, ನನ್ ಕಡೆಯಿಂದ ವಿಡಿಯೋ ನೋಡ್ಕೊಂಡು ಬರೋರ್ಗೆ ಏನಾದ್ರು ಡಿಸ್ಕೌಂಟ್ ಇದೆಯಾ?
ಖಂಡಿತ ಸರ್. ನಿಮ್ ಕಡೆಯಿಂದ ಕಳಿಸಿದ ಪ್ರತಿಯೊಬ್ಬರಿಗೂ, ನಿಮ್ ಪೇಜ್ ನ ಫಾಲೋ ಮಾಡ್ಕೊಂಡ್ ಬಂದಿರೋ ಪ್ರತಿಯೊಬ್ಬ ಕಸ್ಟಮರ್ಗೂ ನಮ್ ಕಡೆಯಿಂದ 5% ಡಿಸ್ಕೌಂಟ್ ನ ನಾವು ಮಾಡ್ಕೊಡ್ತೀವಿ.
ಇನ್ನು ಅಡ್ರೆಸ್ ನಿಮಗೆ ಗೊತ್ತಾಗಿಲ್ಲ ಅಂದ್ರೆ ಲೊಕೇಶನ್ ಸಹ ಹಾಕಿರ್ತೀನಿ ನಾನು. ಮತ್ತೆ ಹೆಚ್ಚಿನ ಮಾಹಿತಿಗೆ ನಿಮ್ಗೆ ಡಿಸ್ಪ್ಲೇ ನಂಬರ್ ಇದೆ, ನೀವು ಕಾಲ್ ಮಾಡಿ ಕೇಳ್ಬೋದು. ಧನ್ಯವಾದಗಳು.